Audio Jungle.
ದಯವಿಟ್ಟು ಮೂವ್ ಮಾಡಿ,
ಬನ್ನಿ ಬನ್ನಿ ಬನ್ನಿ
ಅಮ್ಮ, ಪ್ಲೀಸ್ ಮೂವ್ ಮಾಡಿ, ಜನ ಜಾಸ್ತಿ ಇದ್ದಾರೆ, ಮೂವ್ ಮಾಡಿ. ಅಡ್ಡ ನಿಲ್ಬಾರ್ದು.
ಬನ್ನಿ ಬನ್ನಿ.
ಏ ಅಲ್ಲಿ ಯಾರ ಉಲ್ಟಾ ಬರ್ತಾ ಇರೋದು? ಯಾರ್ರೀ ಉಲ್ಟಾ ಅದು? ಏ ನೀವೇ ಬನ್ನಿ, ಹೋಗೋರೆಲ್ಲ. ನಡ್ರಿ ನಡ್ರಿ ಸಾಕು, ನಡೀರಿ ನಡೀರಿ ಸರ್, ನಡೀರಿ ಸರ್, ನಡೀರಿ ಸರ್, ನಡೀರಿ ಸರ್, ನಡೀರಿ.
ಮಾಡಿ, ಯಾಕೆಲ್ಲ ಅಡ್ಡ ಬರ್ತಾ ಇದೀರಾ? ತಿರ್ಗಾ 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 ಹೆಸರು ಕೆಳಗೆ.
ಆಯ್ತು. ಈಗ ದಯವಿಟ್ಟು ಬಂದು ಹೊರಗಡೆ ಬನ್ನಿ. ಅಲ್ಲಿ ಕೂತಿರೋರೆಲ್ಲರೂ ಎದ್ಬಿಡಿ ಮೇಲ್ಗಡೆ, ಕೂತು ಹೊರಗಡೆ ಬನ್ನಿ ದಯವಿಟ್ಟು. ಈ ಭಗವಂತನ ದರ್ಶನ ಮಾಡಲಿಕ್ಕೆ ಲಕ್ಷಾಂತರ ಜನ.
ಸರ್, ಇವತ್ತು ವೈಕುಂಠ ಏಕಾದಶಿಯಲ್ಲಿ ಈ ಒಂದು ಸಂಭ್ರಮ ಸಾವಿರ ಅನ್ನೋದಕ್ಕೆ ಲೆಕ್ಕ ಇಲ್ಲ, ಅಷ್ಟು ಒಂದು ಜನಗಳ ಸಮೂಹ ಇದೆ. ಏನ್ ಹೇಳ್ತೀರಾ ಸರ್?
ಸರ್, ಇವತ್ತು ಈ ಭಗವಂತನ ಸೇವೆಗೆ ಇವತ್ತು ವಿಶೇಷವಾದಂಥ ವೈಕುಂಠ ಏಕಾದಶಿ ಬಂದಿರೋ ದಿಸೆಯಿಂದ ಈ ನಮ್ಮ ದೇವಸ್ಥಾನದಲ್ಲಿ ಏನಂತ ಹೇಳಿದ್ರೆ ಸುಮಾರು ಒಂದು ನೂರ ಐವತ್ತು ವರ್ಷಗಳ ಈ ಸ್ವಾಮಿಯ ಗೋವಿಂದರಾಜ ಸ್ವಾಮಿಯ ಇತಿಹಾಸ ಇದೆ. ಇದು ಒಂದು ಸಣ್ಣ ಕಲ್ಲಿನಿಂದ ಉದ್ಭವವಾಗಿ ಇವತ್ತು ಇಷ್ಟು ವೈಭವವಾಗಿ ನಡೀತಾ ಇದೆ. ಸುಮಾರು ವರ್ಷ ಒಂದು ನೂರು ಐವತ್ತು ವರ್ಷಗಳಾಗಿದೆ ಇದು ಇತಿಹಾಸ. ಈ ಇತಿಹಾಸನ ಇವತ್ತು ಎರಡೂ ದೇವರುಗಳು ಪಕ್ಕದಲ್ಲೇನೆ ಪೂಜಮ್ಮ ತಾಯಿ ಅಂತ ಹೇಳಿದ್ರೆ ಗೋವಿಂದ ಮತ್ತು ಮಹಾಲಕ್ಷ್ಮಿ ಥರ ಇಬ್ಬರು ಕೂಡ ಮೂಲ ಪುರುಷರು ಈ ನಮ್ಮ ಗೋವಿಂದರಾಜ ನಗರಕ್ಕೆ. ಇವತ್ತೇನಾದರೂ ಈ ಗೋವಿಂದರಾಜ ನಗರ ಅಂತ ಹೆಸರು ಬಂದಿದ್ರೆ ನಮ್ಮ ಸ್ವಾಮಿಯ ಹೆಸರು ಇವತ್ತು ಗೋವಿಂದರಾಜ ನಗರ ಅಂತ ಬಂದಿರೋದು. ಇದಕ್ಕೆ ನೂರ ಐವತ್ತು ವರ್ಷಗಳ ಇತಿಹಾಸ ಇದೆ ಸರ್.
ಮತ್ತೆ ವಿಶೇಷವಾಗಿ ಇವತ್ತು ಯಾವ ತರ ಪ್ರಸಾದ ಇರ್ಬೋದು ಮತ್ತೆ ಪೂಜೆ ವಿಶೇಷ ಏನು?
ಸರ್, ಈಗಾಗಲೇ ನನ್ನ ಪಕ್ಕದಲ್ಲಿ ಮಲ್ಲಿಕಾರ್ಜುನ್ ಅಂತ ನಿಂತಿದ್ದಾರೆ. ಈ ದೇವಸ್ಥಾನ ಮೊದಲನೇದಾಗಿ ಜೀರ್ಣೋದ್ಧಾರ ಮಾಡಿರ್ತಕ್ಕಂಥವ್ರು ಇವರು ಗಂಗಣ್ಣವ್ರ ಮಗ ನಮ್ಮ ಮಲ್ಲಿಕಾರ್ಜುನ್ ಅಂತೇಳಿ. ಈ ಎರಡೂ ದೇವಸ್ಥಾನಕ್ಕೆ ಜೀರ್ಣೋದ್ಧಾರ ಮಾಡಿರ್ತಕ್ಕಂಥ ಪುಣ್ಯಾತ್ಮ ನನ್ನ ಪಕ್ಕದಲ್ಲಿದ್ದಾರೆ. ನನ್ನ ಕಾರ್ಯದರ್ಶಿ ಆದಂಥ ಪೂಜಾಪರ್ ಇದ್ದಾರೆ. ನಾವೆಲ್ಲ ಟ್ರಸ್ಟಿ ಮೆಂಬರ್ಗಳಿದ್ದಾರೆ ನನ್ನ ಜೊತೆ ಒಳಗೆ. ಇವರೆಲ್ಲರೂ ಕೂಡ ಶ್ರಮ ಪಟ್ಟು ಇವತ್ತು ನಿನ್ನೆ ರಾತ್ರಿ ನಾಲ್ಕು ಗಂಟೆಯಿಂದ ಸ್ವಾಮಿಗೆ ನಾವು ಬಾಗಿಲನ್ನು, ನಮ್ಮ ಮಹಾದ್ವಾರವನ್ನು ತೆಗೆದು, ವೈಕುಂಠ ಬಾಗಿಲನ್ನು ತೆಗೆದು ಸ್ವಾಮಿಗೆ ವಿಶೇಷವಾದಂಥ ದರ್ಶನವನ್ನು ಈಗಾಗಲೇ ನನ್ನ ಕಂಡಂಗೆ ಐವತ್ತು ಸಾವಿರ ಜನ ಈಗಾಗಲೇ ದರ್ಶನ ಮಾಡೋಗಿದ್ದಾರೆ ಮಧ್ಯರಾತ್ರಿ ನಾಲ್ಕು ಗಂಟೆಯಿಂದ. ಇದು ವಿಶೇಷವಾಗಿ ನಡೀತಾ ಇದೆ ಸರ್.
ಮತ್ತೆ ಇವತ್ತು ಎಷ್ಟು ಗಂಟೆವರೆಗೂ ಒಂದು ಓಪನ್ ಇರುತ್ತೆ ಸರ್?
ಸರ್, ನಾವು ಇವತ್ತು ಏನು ಮಾಡಿದ್ವಿ ಅಂತ ಹೇಳಿದ್ರೆ, ತಿರುಮಲ ತಿರುಪತಿ ಗಿರಿವಾಸನಲ್ಲಿ ಎಲ್ಲಿ ತಿರುಮಲದಲ್ಲಿ ಯಾವ ಥರ ಪ್ರಸಾದ, ಒನ್ ಅವರ್ಗೆ ಒಂದು ಸತಿ ಈ ಪ್ರಸಾದವನ್ನು ನಾವು ಒಂದು ಮೆನ್ಯೂನೇ ಮಾಡಿಬಿಟ್ಟಿದ್ದೀವಿ. ಹತ್ತು ಥರ ಪ್ರಸಾದ ಟ್ರಸ್ಟ್ನವರು, ನಾವು ಎಲ್ಲರೂ ಹಿರಿಯರು ಸೇರಿ, ಈ ಊರಿನ ಮುಖಂಡರು, ನಾವು ಎಲ್ಲ ಟ್ರಸ್ಟ್ ಮೆಂಬರ್ ಎಲ್ಲ ಸೇರಿ ಒನ್ ಅವರ್ ಒಂದು ಸತಿ ಪ್ರಸಾದವನ್ನು ಚೇಂಜ್ ಮಾಡ್ತಾ ಇದ್ದೀವಿ. ಸುಮಾರು ಹತ್ತು ಥರ ಪ್ರಸಾದ ಮಾಡ್ತಾ ಇದ್ದೀವಿ. ಈಗಾಗಲೇ ಭಕ್ತಾದಿಗಳಿಗೆ ಈ ಪ್ರಸಾದ ಅಲ್ಲ ಅಂತೇಳಿ ಎರಡು ಸಾವಿರದ ಐನೂರು ಕೆ ಜಿ ಬೂಂದಿಯನ್ನು ಮಾಡಿಸಿದ್ದೇವೆ.
ಇಂದಿನ ವಿಶೇಷ ದಿನ ವೈಕುಂಠ ಏಕಾದಶಿ ಹಬ್ಬದ ಶುಭಾಶಯಗಳನ್ನು ಎಲ್ಲ ಭಕ್ತಾದಿಗಳಿಗೆ ತಿಳಿಸ್ತಾ, ಆ ಭಗವಂತ ಈ ಗ್ರಾಮಸ್ಥರುಗಳಿಗೆ, ಮುಖಂಡರುಗಳಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಗೋವಿಂದರಾಜ ಸ್ವಾಮಿ ದೇವಸ್ಥಾನ ದೇವರು ದೇವರಲ್ಲಿ ಮತ್ತು ಪೂಜಮ್ಮ ತಾಯಿ ಮಹಾಲಕ್ಷ್ಮಿ ದೇವರಲ್ಲಿ ಬೇಡ್ಕೊಂತ, ನಾವು ಇದೇ ರೀತಿ ನಮ್ಮ ಗ್ರಾಮಸ್ಥರು ಮುಖಂಡರುಗಳು ಪ್ರತಿ ವರ್ಷವೂ ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಕೇಳ್ಕೊಂಡು ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ.
ಸರ್, ನೀವು ಜೀರ್ಣ ಎಲ್ಲ ವಿಷಯ ತಿಳಿಸಿದ್ದಾರೆ, ತಾವೇನು ಹೇಳ್ತೀರಾ ಸರ್?
ಇವತ್ತು ವೈಕುಂಠ ಏಕಾದಶಿ. ಇಡೀ ನಾಡಿನ ಜನತೆಗೆ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ಇದ್ರದ್ದು ಇತಿಹಾಸ ಅಂದರೆ ಸುಮಾರು ನಾನ್ನೂರು ಐನೂರು ವರ್ಷಗಳ ಹಿಂದೆ ಉದ್ಭವಗೊಂಡಂಥ ಮೂರ್ತಿ ಇದೆ. ಹಿಂದೆಗಡೆ ಇರೋದು ಪ್ರತಿಷ್ಠಾಪನೆ ಮಾಡಿರೋದು, ಮೊದಲಿಗೆ ಉದ್ಭವ ಆಗಿರೋದು ಮುಂದೆ ಮೂರ್ತಿ ಇದೆ. ಹಿಂದೆ ಎಲ್ಲರೂ ಕೆಲವರೆಲ್ಲ ಹಸು ದನಗಳನ್ನ ಎಲ್ಲ ಕುರಿಗಳನ್ನ ಮೇಯಿಸ್ತಾ ಇದ್ದ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಒಂದು ಮರದ ಕೆಳಗಡೆ ದೇವರು ಉದ್ಭವ ಆಗಿದೆ. ಅವ್ರಿಗೆ ಯಾವ ದೇವರು ಏನು ಅಂತ ಗೊತ್ತಿರಲ್ಲ, ಆದರೂ ಅದಕ್ಕೆ ಪೂಜೆ ಮಾಡಿ ಗೋವಿಂದ ಅಂತ ಕರೀತಾರೆ. ಅವತ್ತೇ ಇದು ಗೋವಿಂದ ಸ್ವಾಮಿಯಾಗಿ ಪ್ರತಿಷ್ಠಾಪನೆ ಆಗಿದೆ. ಇದು ಇತಿಹಾಸ.